ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ವ್ಯಂಜನ ಪ್ಲಸ್ ಸ್ವರ ಸೇರಿ ಸ್ವರದ ಚಿಹ್ನೆ ಆಗುತ್ತೆ, ಆ ನಂತರ ಗುಣಿತಾಕ್ಷರ ಆಗುತ್ತೆ. ನೋಡಿ, ವ್ಯಂಜನ ಅಕ್ಷರದ ಜೊತೆ ಸ್ವರ ಸೇರಿದಾಗ ಸ್ವರ ಚಿಹ್ನೆ ಆಗುತ್ತೆ, ಆ ಸ್ವರ ಚಿಹ್ನೆ ಮುಖಾಂತರ ಗುಣಿತಾಕ್ಷರ ಆಗುತ್ತೆ. ಸ್ನೇಹಿತರೆ, ನಾವು ಕನ್ನಡ ಪದಗಳನ್ನು, ಅಕ್ಷರಗಳನ್ನು ಕಲಿಬೇಕಾದ್ರೆ ಮೊದಲಿಗೆ ನಾವು ಅಡ್ಡಗೀಟು, ಸ್ವರದ ಚಿಹ್ನೆಗಳಿಂದ ಪ್ರಾರಂಭ ಮಾಡಿ ಮೂಲ ಅಕ್ಷರಗಳನ್ನು ಕಲಿಸ್ತೀವಿ. ಮಕ್ಕಳಿಗೆ ಮೂಲ ಅಕ್ಷರಗಳ ಪರಿಚಯ ಆಗುವುದರಿಂದ ಮಕ್ಕಳ ಆಸಕ್ತಿ ಕುಂದದಂತೆ ನಾವು ನೋಡ್ಕೋಬೇಕಾಗುತ್ತೆ. ಹಾಗೆಯೇ ಅಲ್ಪಪ್ರಾಣ, ಮಹಾಪ್ರಾಣ ಅಕ್ಷರಗಳನ್ನು ಒಳಗೊಂಡಂತೆಯೇ ಪರಿಚಯ ಮಾಡಿಕೊಡುವುದರ ಮೂಲಕ ಅವುಗಳ ಉಚ್ಚಾರಣೆಯ ವ್ಯತ್ಯಾಸದಿಂದ ಆಗುವಂತಹ ಅರ್ಥ ವ್ಯತ್ಯಾಸವನ್ನು ಕೂಡ ಮಕ್ಕಳು ಕಲಿಬೇಕಾಗುತ್ತೆ. ಆಗ ಅವರಿಗೆ ಬರವಣಿಗೆ ತುಂಬಾ ಸುಲಭ ಆಗುತ್ತೆ. ಬನ್ನಿ, ವ್ಯಂಜನ ಪ್ಲಸ್ ಸ್ವರ ಸೇರಿ ಸ್ವರದ ಚಿಹ್ನೆ ಯಾವ ರೀತಿ ಆಗುತ್ತೆ, ಈ ಸ್ವರದ ಚಿಹ್ನೆಯ ಜೊತೆಗೆ ಗುಣಿತಾಕ್ಷರ ಹೇಗಾಗುತ್ತೆ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ವ್ಯಂಜನ ಅಕ್ಷರ ಕ. ನೋಡಿ, ನಾವು ಯಾವಾಗೂ ಕೂಡ ವ್ಯಂಜನಾಕ್ಷರಗಳಿಗೆ ಸ್ವರಗಳನ್ನು ಸೇರಿಸಿ ಉಚ್ಚಾರಣೆ ಮಾಡ್ತೀವಿ. ಕ, ಅ. ನೋಡಿ, ಇದು ವ್ಯಂಜನಾಕ್ಷರ, ಇದು ಸ್ವರ. ವ್ಯಂಜನ ಜೊತೆಗೆ ಸ್ವರ ಸೇರ್ಕೊಂಡಿರುತ್ತೆ ಯಾವಾಗೂ ಕೂಡ. ಕ, ಅ, ಕ ಚಿಹ್ನೆ, ಇದು ಸ್ವರ ಚಿಹ್ನೆ, ಅನ ಚಿಹ್ನೆ ಇದು. ಇದನ್ನು ತಲೆಕಟ್ಟು ಅಂತಾರೆ. ಗುಣಿತಾಕ್ಷರ ಕ ಆಗುತ್ತೆ. ನೋಡಿ, ಕ ಲಾಸ್ಟ್ ಸೌಂಡ್ ನಮಗೆ ಅ ಕೇಳಿಸುತ್ತೆ. ಆ ಕಾರಣಕ್ಕೆ ನಮಗೆ ಈ ಸ್ವರದ ಚಿಹ್ನೆಯ ಮೂಲಕ ವ್ಯಂಜನದ ಜೊತೆಗೆ ಸ್ವರ ಸೇರಿಕೊಂಡಿದೆ ಅಂತ. ನೆಕ್ಸ್ಟ್ ನಾವು ಬರೋದು ಕ, ಅ. ಕ ಜೊತೆಗೆ ಅ ಸ್ವರ ಸೇರಿದಾಗ ಚಿಹ್ನೆ ತಲೆಕಟ್ಟಿನ ಇಲಿ. ಇದನ್ನ ತಲೆಕಟ್ಟಿನ ಇಲಿ ಅಂತ ಹೇಳ್ತಾರೆ. ತಲೆಕಟ್ಟಿನ ಇಲಿ. ಕ ಅಕ್ಷರಕ್ಕೆ ಚಿಹ್ನೆ ಸೇರಿ ಕ ಇಲಿ ಕ ಆಗುತ್ತೆ. ಕ ಇಲಿ ಕ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕ ಇ, ಕ ವ್ಯಂಜನದ ಜೊತೆಗೆ ಇ ಸ್ವರ ಸೇರಿದಾಗ ಗುಣಿತಾಕ್ಷರ ಚಿಹ್ನೆ ಇಲಿ, ಇದನ್ನು ಗುಡಿಸಿ ಅಂತಾರೆ. ಇದು ಗುಡಿಸಿ ಸ್ವರ ಚಿಹ್ನೆ. ಕ ಅಕ್ಷರಕ್ಕೆ ಗುಡಿಸಿ ಸೇರಿಸಿದಾಗ ಕ ಗುಡಿಸಿ ಕಿ ಗುಣಿತಾಕ್ಷರ ಆಗುತ್ತೆ. ಇದು ಕ ಗುಡಿಸಿ ಕಿ. ಕ ತಲೆಕಟ್ಟು ಕ, ಕ ಇಲಿ ಕ, ಕ ಗುಡಿಸಿ ಕಿ. ನೆಕ್ಸ್ಟ್ ಕ ವ್ಯಂಜನಾಕ್ಷರಕ್ಕೆ ಈ ಸ್ವರಾಕ್ಷರ ಸೇರಿದಾಗ, ಕ ವ್ಯಂಜನಕ್ಕೆ ಈ ಸ್ವರಾಕ್ಷರ ಸೇರಿದಾಗ ಸ್ವರ ಚಿಹ್ನೆ ಗುಡಿಸಿನ ದೀರ್ಘ. ಇದು ಚಿಹ್ನೆ ಗುಡಿಸಿನ ದೀರ್ಘ. ಕ ವ್ಯಂಜನಕ್ಕೆ ಗುಡಿಸಿನ ದೀರ್ಘ ಸೇರಿದಾಗ ಗುಣಿತಾಕ್ಷರ ಕ ಗುಡಿಸಿನ ದೀರ್ಘ ಕೀ ಆಗುತ್ತೆ. ನೆಕ್ಸ್ಟು ವ್ಯಂಜನಾಕ್ಷರ ಕ, ಖಗೆ ಉ ಸ್ವರ ಸೇರಿದಾಗ, ಕ ವ್ಯಂಜನಕ್ಕೆ ಉ ಸ್ವರ ಸೇರಿದಾಗ ಚಿಹ್ನೆ ಕೊಂಬು. ಇದನ್ನು ಕೊಂಬು ಅಂತಾರೆ. ಕ ವ್ಯಂಜನಕ್ಕೆ ತಲೆಕಟ್ಟು ಮತ್ತು ಕೊಂಬು ಸೇರಿದಾಗ ಕ ಕೊಂಬು ಕು ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕ ಗುಣಿತಾಕ್ಷರಕ್ಕೆ, ಕ ವ್ಯಂಜನಾಕ್ಷರಕ್ಕೆ ಊ ಸ್ವರಾಕ್ಷರ ಸೇರಿದಾಗ, ಕ ವ್ಯಂಜನಾಕ್ಷರಕ್ಕೆ ಊ ಸ್ವರಾಕ್ಷರ ಸೇರಿದಾಗ ನಾವಿಲ್ಲಿ ಊ ಚಿಹ್ನೆನ ಹೀಗೆ ಬರೀತೀವಿ. ಇದು ಕೊಂಬು, ಇದು ಕೊಂಬು, ಇದು ಕೊಂಬಿನ ದೀರ್ಘ. ಆಗ ಕ ವ್ಯಂಜನಾಕ್ಷರಕ್ಕೆ ಊ ಸ್ವರ ಸೇರಿದಾಗ ಕ ಕೊಂಬಿನ ದೀರ್ಘ ಕೂ ಅಂತ ಗುಣಿತಾಕ್ಷರ ಬರಿತೀವಿ. ನೆಕ್ಸ್ಟು ಕ ವ್ಯಂಜನಾಕ್ಷರಕ್ಕೆ, ಕ ವ್ಯಂಜನಾಕ್ಷರಕ್ಕೆ, ಕ ವ್ಯಂಜನಾಕ್ಷರಕ್ಕೆ ರು ಸ್ವರಾಕ್ಷರ ಸೇರಿದಾಗ, ಕ ವ್ಯಂಜನಕ್ಕೆ ರು ಸ್ವರ ಸೇರಿದಾಗ ರು. ಇದನ್ನು ಒಟ್ರಸುಳಿ ಅಂತ ಕೂಡ ಹೇಳ್ತಾರೆ. ಒಟ್ರಸುಳಿ, ತಲೆಕಟ್ಟು, ಒಟ್ರಸುಳಿ. ನೆಕ್ಸ್ಟು ಗುಣಿತಾಕ್ಷರ ಕ ವ್ಯಂಜನಾಕ್ಷರಕ್ಕೆ ತಲೆಕಟ್ಟು ಒಟ್ರಸುಳಿ ಬಂದರೆ ಕ ಒಟ್ರಸುಳಿ ಕ್ರು, ಕ್ರು ಅಂತ ಕೂಡ ಹೇಳ್ತೀವಿ, ಅಥವಾ ಕ ಒಟ್ರಸುಳಿ ಕ್ರು ಅಂತ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಕೂಡ ಹೇಳ್ತೀವಿ. ಗುಣಿತಾಕ್ಷರ ಕ ಒಟ್ರಸುಳಿ ಕ್ರು. ನೆಕ್ಸ್ಟು ಕ.
ವ್ಯಂಜನಕ್ಕೆ ಎ ಸ್ವರ ಸೇರಿ, ಕ ವ್ಯಂಜನಕ್ಕೆ ಎ ಸ್ವರಾಕ್ಷರ ಸೇರಿ ಕ ಸ್ವರ ಚಿಹ್ನೆ ಏತ್ವ. ನೋಡಿ, ಇದು ಏತ್ವ, ಏತ್ವ. ಈಗ ವ್ಯಂಜನ ಕ ಅಕ್ಷರಕ್ಕೆ ಏತ್ವ ಸ್ವರ ಚಿಹ್ನೆ ಸೇರಿದಾಗ ಕ ಏತ್ವಕ್ಕೆ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟ್ ಕ ವ್ಯಂಜನಕ್ಕೆ ಸ್ವರ ಎ ಸೇರಿದಾಗ, ನೋಡಿ, ಕ ವ್ಯಂಜನಕ್ಕೆ ಸ್ವರ ಎ ಸೇರಿದಾಗ ಚಿಹ್ನೆ ಏತ್ವ ಏತ್ವನ್ ದೀರ್ಘ, ಏತ್ವ.